ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೊ ವೆಯ್ಟ್ ಲಾಸ್ ಜರ್ನಿಯಲ್ಲಿ workout ಸಹ ತುಂಬಾ ಇಂಪಾರ್ಟೆಂಟ್. ಸೊ workout ಮಾಡಿ ಮಾಡಿ ನನ್ನ ಮ್ಯಾಟ್ ಸಹ ಈ ರೀತಿ ಆಗೋಗ್ಬಿಟ್ಟಿದೆ. ಸೊ ಅಷ್ಟು ಸ್ಟ್ರಿಕ್ಟಾಗಿ workout ಮಾಡ್ತಿದ್ದೆ. workout ಸ್ಟಾರ್ಟ್ ಮಾಡೋ ಮುಂಚೆ ಡಿಟಾಕ್ಸ್ ವಾಟರನ್ನು ಕುಡಿತೀನಿ. ಸೊ ಅದು ಆ, ಜೀರಾ ವಾಟರ್ ಆಗಿರ್ಬೋದು ಅಥವಾ ಹನಿ ವಾಟರ್ ಆಗಿರ್ಬೋದು, ಆ, ಬರೀ ಪ್ಲೇನ್ ಹಾಟ್ ವಾಟರ್ ಆಗಿರ್ಬೋದು, ಯಾವುದಾದ್ರೂ ಒಂದು ಚೂಸ್ ಮಾಡಿಕೊಂಡು ಕುಡಿತೀನಿ. ಡಿಟಾಕ್ಸ್ ವಾಟರ್ ಕುಡಿದ್ಮೇಲೆ ನಾನು workout ಸ್ಟಾರ್ಟ್ ಮಾಡ್ತೀನಿ. workout ಸ್ಟಾರ್ಟ್ ಮಾಡೋ ಮುಂಚೆ ಸ್ವಲ್ಪ ಹೊತ್ತು ವಾರ್ಮಪ್ ಮಾಡಿ. ಸೊ ಇದರಿಂದ ನಿಮಗೆ ಒಂದು ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಅನ್ನೋದು ಬರುತ್ತೆ. ಸೊ ಅದಾದಮೇಲೆ ನಿಮ್ಮ ಎಕ್ಸಸೈಸನ್ನು ಸ್ಟಾರ್ಟ್ ಮಾಡಿ. ಸೊ ಎಕ್ಸಸೈಸ್ ಅನ್ನೋದು ನಿಮ್ಮ ದೇಹಕ್ಕೆ ಅನುಗುಣವಾಗಿ ನೀವು ಚೂಸ್ ಮಾಡ್ಕೋಬೇಕಾಗಿರುವಂಥದ್ದು. ಸೊ ಬೇರೆಯವ್ರಿಗೆ ಫ್ಲೆಕ್ಸಿಬಿಲಿಟಿ ಇರೋದು ನಿಮ್ಗಿರಲ್ಲ. ಸೊ ಹಾಗಾಗಿ ನಿಮ್ಮ ದೇಹದ ತೂಕ ನೋಡಿಕೊಂಡು ನೀವು ಆ ಒಂದು ಎಕ್ಸಸೈಸಸನ್ನು ಚೂಸ್ ಮಾಡಬೇಕಾಗುತ್ತೆ. ಸೊ ಒಬ್ಬೊಬ್ಬರ ಬಾಡಿ ಒಂದೊಂದು ಥರ ರಿಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ತುಂಬ ಹೆವಿಯಾದ workout ಸಹ ನಿಮಗೆ ಅಷ್ಟು ಒಳ್ಳೆಯದಲ್ಲ. ಸೊ ಹಾಗಾಗಿ ಆ, ಸ್ವಲ್ಪ ಲೈಕ್ ನಿಧಾನವಾಗಿ ಸ್ಲೋ ಆಗಿ ನೀವು ಇನ್ಕ್ರೀಸ್ ಮಾಡ್ಕೋತಾ ಹೋದರೆ ತುಂಬ ಒಳ್ಳೆಯದು. ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನಾನು ಡೇ ಒನ್ನಿಂದ ಪ್ರಾಕ್ಟೀಸ್ ಮಾಡಿರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಎಕ್ಸಸೈಸ್ಗಳನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವುಗಳನ್ನು ಮಾಡಿನೇ ನಾನು ವೆಯ್ಟ್ ಲಾಸ್ ಆಗಿದ್ದು. ಆ, ಅಷ್ಟೊಂದು ಎಫೆಕ್ಟಿವ್ ಆಗಿ ಇದೆಯಾ ಅಂತಂದರೆ ಹೌದು, ಎಫೆಕ್ಟಿವ್ ಆಗಿದೆ. ಯಾಕಂತಂದರೆ ನಾನು ಸುಮ್ಮನೆ ವೆಯ್ಟ್ ಲಾಸ್ ಆಗಿಲ್ಲ, ಇಲ್ಲಿ ತುಂಬ ಕಷ್ಟಪಟ್ಟಿದ್ದೀನಿ. ಡಯಟ್ ಆಗಿರ್ಬೋದು, workout ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು. ಸೊ ಎಫರ್ಟ್ ಹಾಕಿರೋದಕ್ಕೆ ನಾನು ವೆಯ್ಟ್ ಲಾಸ್ ಆಗಿರೋದು. ಇನ್ನು ವೆಯ್ಟ್ ಲಾಸ್ ಮಾಡಬೇಕು ಅಂತಂದರೆ workout ಗೆ ನಾವು ಎಕ್ಸ್ಟ್ರಾ ಟೈಮ್ ಕೊಡಬೇಕಾ ಅಂತಂದರೆ ಖಂಡಿತ ಕೊಡಬೇಕಾಗುತ್ತೆ. ಯಾಕಂತಂದರೆ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಾವು ಮುಂದಿನ ದಿನಗಳಲ್ಲಿ ಯಾವುದೇ ಕಾಯಿಲೆಗೆ ತುತ್ತಾಗಬಾರ್ದು ಅಂತಂದರೆ ನಮಗೆ ವ್ಯಾಯಾಮ ಅನ್ನೋದು ತುಂಬಾ ಮುಖ್ಯ. ಪ್ರತಿದಿನ ಮಾಡಿ ಬೋರ್ ಆಗ್ತಿದೆ ಅಂತಂದರೆ ನೀವು ವೀಕೆಂಡಲ್ಲಿ ಬೇಕಾದರೆ ಸ್ಕಿಪ್ ಮಾಡ್ಬೋದು. ಸೊ ನಿಮ್ಮ ಮಸಲ್ ಅನ್ನೋದು ಇಂಪ್ರೂವ್ ಆಗುತ್ತೆ. ಸೊ ಈ ರೀತಿಯೂ ಸಹ ನೀವು ಚೇಂಜಸ್ ಮಾಡ್ಕೋಬೋದು. ಇಲ್ಲಿ ನಾನು ತೋರಿಸ್ತಿರುವಂತಹ ಪ್ರತಿಯೊಂದು ಸ್ಟ್ರೆಚಿಂಗ್ ಎಕ್ಸಸೈಸ್ ತುಂಬಾ ಎಫೆಕ್ಟಿವ್. ಯಾಕಂದರೆ ಡೇ ಒನ್ನಿಂದ ನಾನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರೋವಂಥದ್ದು. ಆ ಒಂದು ಟ್ರಾನ್ಸ್ಫಾರ್ಮೇಷನ್ ನೀವು ನನ್ನಲ್ಲಿ ನೋಡ್ಬೋದು. ಆ್ಯಕ್ಚುಲಿ ನನಗೆ workout ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದರೆ ಡಯಟ್ ಆದರೆ ನನಗಿಷ್ಟ ಆಗಿರೋ ಥರ ನಾನು ಕುಕ್ ಮಾಡಿಕೊಂಡು ತಿನ್ಬೋದು. ಬಟ್ workout ಅಂದರೆ ಇದೇ ಥರ ಮಾಡಬೇಕು ಅಂತ ರೂಲ್ಸ್ ಇರುತ್ತೆ. ಸೊ ಹಾಗಾಗಿ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತಿರ್ಲಿಲ್ಲ ನಾನು. ಬಟ್ ತುಂಬ ಕಷ್ಟ ಪಟ್ಕೊಂಡು ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ನನಗೆ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಅನ್ನಿಸ್ತು. ಯಾವ ಎಕ್ಸಸೈಸು ಮಾಡೋದಕ್ಕಾಗ್ತಿರ್ಲಿಲ್ಲ. ಸ್ಟ್ರೆಚಿಂಗ್ ಎಕ್ಸಸೈಸ್ ತುಂಬ ಕಷ್ಟ ಅನ್ಸೋದು, ಕಾಲೆಲ್ಲ ತುಂಬ ನೋವು ಬರೋದು. ಆಲ್ಮೋಸ್ಟ್ ಒನ್ ವೀಕ್ವರೆಗೂ ಪೇಯ್ನ್ ಇತ್ತು ನನಗೆ. ಬಟ್ ದಿನ ಕಳೆದಂತೆ ನನ್ನಲ್ಲಿ ನಾನು ಚೇಂಜಸನ್ನು ನೋಡಿದೆ. ಹಾಗೆ ನನಗೆ ಒಂದು ಸ್ವಲ್ಪ ಕಂಫರ್ಟಬಲ್ ಅಂತ ಅನ್ನಿಸ್ತು, ಫ್ಲೆಕ್ಸಿಬಲ್ ಆಗಿತ್ತು ಮಾಡೋದಕ್ಕೆ. ಸೊ ಅದನ್ನೇ ಪ್ರಾಕ್ಟೀಸ್ ಮಾಡಿಕೊಂಡು ಹೋದೆ. ಸೊ ಇವಾಗ ನಾನು ಒಂದು ಹಂತಕ್ಕೆ ಬಂದು ನಿಂತಿದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಲಿಸಬಾರ್ದು. ನಾನು ನಿಲ್ಲಿಸಿದ್ದೀನಿ ಅಂತಂದರೆ ಮತ್ತೆ ಲೇಜಿ ಆಗಿಬಿಡ್ತೀನಿ, ನಾನು ಆ್ಯಕ್ಟಿವ್ ಆಗಿರಲ್ಲ ಅಂತ ನನಗೆ ಗೊತ್ತು. ಸೊ ಹಾಗಾಗಿ ನಾನು ಯಾವುದೇ ಕಾರಣಕ್ಕೆ ಬಿಡಬಾರ್ದು ಅಂತ ಡಿಸೈಡ್ ಆಗಿದ್ದೀನಿ. ನಾನು ದಿನ ಪೂರ್ತಿ ಅಷ್ಟೊಂದು ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ನಾನು ಮಾಡುವಂತಹ ಎಕ್ಸಸೈಸ್ಗಳು. ಸೊ ಹಾಗಾಗಿ ನನ್ನ ಲೈಫನ್ನೇ ಚೇಂಜ್ ಮಾಡಿದೆ ಅಂತ ಹೇಳ್ಬೋದು. ಸೊ ಯಾವುದೇ ಕಾರಣಕ್ಕೂ ನಾನು ಸ್ಟಾಪ್ ಮಾಡಲ್ಲ, ಇದು ಹೀಗೆ ಕಂಟಿನ್ಯೂ ಆಗುತ್ತೆ. ಸೊ ನಾನು ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ, ನಿಮಗೆ ಸ್ಟಾರ್ಟಿಂಗಲ್ಲಿ ತುಂಬ ಕಷ್ಟ ಅಂತ ಅನ್ನಿಸ್ಬೋದು, ಟೈಮ್ ಕೊಡೋಕ್ಕಾಗದೇ ಇರ್ಬೋದು. ಬಟ್ ನೀವು ಅದಕ್ಕೆ ಒಂದು ಸರಿ ಟೈಮ್ ಕೊಟ್ಟು ಟೈಮ್ ಫಿಕ್ಸ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟೊಂದು ಚೇಂಜಸ್ ಬರುತ್ತೆ. ಕೊನೆಯದಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಲೈಕ್ ಡಯಟ್ ಜೊತೆ ಜೊತೆಗೆ workout ಸಹ ಸ್ಟಾರ್ಟ್ ಮಾಡಿ. ಯಾಕಂತಂದರೆ ಸಣ್ಣ ಆಗ್ತಾ ಆಗ್ತಾ ಫೇಸ್ ತುಂಬಾ ಡಲ್ ಆಗುತ್ತೆ. ಆ ಒಂದು ಡಲ್ನೆಸ್ ಇರಬಾರ್ದು ಅಂತಂದರೆ yoga ಆಗಿರ್ಬೋದು, meditation ಆಗಿರ್ಬೋದು, workout ಆಗಿರ್ಬೋದು ತುಂಬಾ ಇಂಪಾರ್ಟೆಂಟ್. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ thank you so much ಹಾಗೂ ನಮಸ್ತೆ. Have a nice day.